ಹಾಯ್ ಹಲೋ ಗಾಯ್ಸ್, ನಮಸ್ತೆ. ನಾನು ನಿಮ್ಮ ಟೆಕ್ ಬ್ರೋ. ಎಷ್ಟೊಂದು ಜನ ನನಗೆ ಕಮೆಂಟ್ಸನ್ನು ಮಾಡ್ತಾಯಿದ್ರು, ಅಣ್ಣ ನನ್ನ ಮೊಬೈಲ್ನಲ್ಲಿ ನಾನು ಜಾಸ್ತಿ ಏನನ್ನು ಯೂಸ್ ಮಾಡೋದೇ ಇಲ್ಲ, ಆದರೂ ಕೂಡ ನನ್ನ ಮೊಬೈಲಲ್ಲಿ ಒಂದು 2-3 ವಿಡಿಯೋ ನೋಡಿದ ತಕ್ಷಣ ನನಗೆ ನಿಮ್ಮ ಡಾಟಾ 50% ಖಾಲಿಯಾಗಿದೆ ಹಾಗೂ 100% ಖಾಲಿಯಾಗಿದೆ ಅಂತ ನೋಟಿಫಿಕೇಷನ್ಗಳು ಬರ್ತಾ ಇದೆ. ಆದರೆ ನಾನು ನೆಟ್ಟನ್ನು ಆನ್ ಮಾಡಿಕೊಂಡು ಜಾಸ್ತಿ ಫೋನನ್ನು ಯೂಸ್ ಮಾಡೋದೇ ಇಲ್ಲ, ಆದರೂ ಕೂಡ ನನ್ನ ಮೊಬೈಲಲ್ಲಿ ನೆಟ್ಟು ಬೇಗ ಖಾಲಿ ಆಗ್ತಿದೆ. ನಾನು ರೀಚಾರ್ಜ್ ಮಾಡ್ಕೊಳ್ಳೋದೇ 1 GB ನೆಟ್ಟು, ಅದರಲ್ಲಿ ಕೇವಲ ನಾನು 5ರಿಂದ 10 ವಿಡಿಯೋಗಳು ನೋಡಿದ ತಕ್ಷಣ 1 GB data full ಖಾಲಿ ಆಗ್ತಿದೆ. ದಯವಿಟ್ಟು ಡಾಟಾವನ್ನು ಯಾವ ರೀತಿ ಸೇವ್ ಮಾಡೋದು ಅಂತ ತಿಳಿಸ್ಕೊಡಿ ಅಣ್ಣ ಅಂತ ಒಬ್ಬರು ಕಮೆಂಟನ್ನು ಮಾಡಿದರು. ಅವ್ರಿಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹೌದು, ನಿಮ್ಮ ಮೊಬೈಲ್ನಲ್ಲಿಯೂ ಕೂಡ ಇದೇ ಥರ ಆಗ್ತಿದೆಯಾ? ನೀವು ಕೇವಲ ಸ್ವಲ್ಪ ವಿಡಿಯೋಗಳನ್ನ ನೋಡಿದ ತಕ್ಷಣ ನಿಮ್ಮ ಮೊಬೈಲ್ನ ನೆಟ್ಟು ಪೂರ್ತಿಯಾಗಿ ಖಾಲಿ ಆಗ್ತಿದೆಯಾ? ಹಾಗಾದರೆ ನೀವು ಕೆಲವೊಂದು ರಾಂಗ್ ಸೆಟ್ಟಿಂಗನ್ನು ಆನ್ ಮಾಡಿರ್ತೀರಾ ಅಥವಾ ಆಟೋಮೆಟಿಕ್ಕಾಗಿ ಅವೇ ಆನ್ ಆಗಿರ್ತವೆ. ಅದರಿಂದ ನಿಮ್ಮ ನೆಟ್ಟೆಲ್ಲ ಬೇಗ ಬೇಗನೆ ಖಾಲಿ ಆಗ್ತಾ ಇದೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಯಾವ ರೀತಿ ನಿಮ್ಮ ಮೊಬೈಲ್ ಡಾಟಾವನ್ನು ಸೇವಿಂಗ್ಸ್ನ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ದಯವಿಟ್ಟು ನಾನು ಹೇಳುವಂಥ ಸೆಟ್ಟಿಂಗ್ಸ್ನ ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆಗ ಮಾತ್ರ ನಿಮ್ಮ ಮೊಬೈಲ್ನಲ್ಲಿ ಡಾಟಾ ಸೇವಿಂಗ್ಸ್ ಆಗೋದು. ನೀವೇನಾದರೂ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋ ನಿಮಗೆ ಅರ್ಥ ಆಗಲ್ಲ, ನಾನು ಹೇಳ್ಕೊಡೋಂಥ ಸೆಟ್ಟಿಂಗ್ಸ್ಗಳು ಕೂಡ ನಿಮಗೆ ಅರ್ಥ ಆಗೋಲ್ಲ. ವಿಡಿಯೋನ ಶುರು ಮಾಡೋಣ ಬನ್ನಿ. ಅದಕ್ಕಿಂತಲೂ ಮುಂಚೆ ಯಾರಿಂದ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಅನ್ನೋದನ್ನ ನೀಡಿ. ಈ ವಿಡಿಯೋದಲ್ಲಿ ನಾನು ನಿಮಗೆ 3 ರೀತಿಯ ಸೆಟ್ಟಿಂಗ್ಸ್ಗಳನ್ನ ತಿಳಿಸ್ಕೊಡ್ತೇನೆ. ದಯವಿಟ್ಟು 3 ಸೆಟ್ಟಿಂಗ್ಸ್ಗಳನ್ನು ಕೂಡ ನೀವು ನೋಡಲೇಬೇಕು. ಮೊದಲನೇ ಸೆಟ್ಟಿಂಗ್ ಯಾವುದಪ್ಪ ಅಂತ ಅಂದರೆ, ಸಿಂಪಲ್ ಆಗಿ ನಿಮ್ಮ ಪ್ಲೇಸ್ಟೋರನ್ನು ಓಪನ್ ಮಾಡಿಕೊಳ್ಳಿ. ನಿಮ್ಮ ಪ್ಲೇಸ್ಟೋರನ್ನು ಓಪನ್ ಮಾಡಿಕೊಂಡ ನಂತರ ರೈಟ್ ಸೈಡ್ಗೆ ನಿಮ್ಮ ಪ್ರೊಫೈಲ್ ಇರುತ್ತೆ. ನಿಮ್ಮ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿಕೊಳ್ಳಿ. ನಿಮ್ಮ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿಕೊಂಡ ನಂತರ ಹಾಗೆ ನೀವು ಕೆಳಗಡೆ ಸ್ಕ್ರೋಲ್ ಮಾಡ್ಕೊಳ್ತಾ ಬಂದರೆ ಒಂದು ಸೆಟ್ಟಿಂಗ್ಸ್ ಅಂತ ಆಪ್ಷನ್ ಇದೆಯಲ್ಲ, ಅದರ ಮೇಲೆ ಟ್ಯಾಪನ್ನು ಮಾಡಿಕೊಳ್ಳಿ. ನಂತರ ನಿಮಗೆ ಇಲ್ಲೊಂದು ಆಪ್ಷನ್ ಕಾಣಿಸ್ತಿದೆಯಾ, ನೆಟ್ವರ್ಕ್ ಪರ್ಫಾರ್ಮೆನ್ಸ್ ಅಂತ, ಅದರ ಮೇಲೆ ನೀವು ಸಿಂಪಲ್ ಆಗಿ ಟ್ಯಾಪನ್ನು ಮಾಡಿ. ಇದಾದ ನಂತರ ಆಟೋ ಅಪ್ಡೇಟ್ಸ್ ಅಂತ ಒಂದು ಆಪ್ಷನ್ ಕಾಣಿಸ್ತಿದೆ, ಅದರ ಮೇಲೆ ನೀವು ಟ್ಯಾಪನ್ನು ಮಾಡಿಕೊಳ್ಳಿ. ನೋಡಿ, ಈಗ ನಿಮಗೆ ಹಲವಾರು ಆಪ್ಷನ್ಗಳು ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. ಆಲ್ಮೋಸ್ಟ್ ಅಲ್ಲೂ ಎಲ್ಲರ ಮೊಬೈಲಲ್ಲೂ ಕೂಡ ಮೊದಲನೇ ಆಪ್ಷನ್ನು ಸೆಲೆಕ್ಟ್ ಆಗಿರುತ್ತೆ, update all apps over WiFi ಅಥವಾ ಮೊಬೈಲ್ ಡಾಟಾ ಅಂತ. ಎಲ್ಲರ ಮೊಬೈಲಲ್ಲೂ ಕೂಡ ಈ ಒಂದು ಸೆಟ್ಟಿಂಗ್ ಆನ್ ಆಗಿರುತ್ತೆ. ನೋಡಿ, ಇದೇ ನಿಮ್ಮ ಮೊಬೈಲಲ್ಲಿ ರಾಂಗ್ ಆಗಿ ಆನ್ ಆಗಿರೋದು. ನೋಡಿ, ಈ ಒಂದು ಆಪ್ಷನ್ ಆನ್ ಆಗಿರೋದ್ರಿಂದ ನಿಮ್ಮ ಮೊಬೈಲ್ನಲ್ಲಿ ಇರೋ ಅಪ್ಲಿಕೇಶನ್ಗಳು ಎಲ್ಲವೂ ಕೂಡ ನೀವು ನೆಟ್ಟನ್ನು ಆನ್ ಮಾಡಿದ ತಕ್ಷಣ ಆಟೋಮೆಟಿಕ್ ಆಗಿ ಅದರ ಪಾಡಿಗೆ ಅವೇ ಆಕ್ಸಿಸನ್ನು ತಗೊಂಡು ಅಪ್ಡೇಟನ್ನು ತಗೊಳ್ತಾ ಇರ್ತವೆ. ಒಂದು ದಿನಕ್ಕೊಂದ್ಸಲ, 2 ದಿನಕ್ಕೊಂದ್ಸಲ, ಈ ರೀತಿಯಾಗಿ ಆ ಆ್ಯಪ್ಗೆ ಯಾವಾಗ ಅಪ್ಡೇಟ್ ಬೇಕೋ ಆವಾಗವಾಗ ಅದು ತಗೊಳ್ತಾನೆ ಇರುತ್ತೆ. ಇದರಿಂದ ನಿಮ್ಮ ಡಾಟಾ ಆಲ್ಮೋಸ್ಟ್ ಆಲು ಖಾಲಿ ಆಗ್ತಾ ಇರೋದು.
ಈ ಸೆಟ್ಟಿಂಗ್ಸನ್ನು ದಯವಿಟ್ಟು ಯಾರೂ ಆನ್ ಮಾಡಬೇಡಿ. ಹಾಗೆ ನೀವು ಕೆಳಗಡೆ ನೋಡ್ಕೊಳ್ತಾ ಬಂದರೆ ಕೆಳಗಡೆ ಲಾಸ್ಟ್ ಆಪ್ಷನ್ ಕಾಣಿಸ್ತಾ ಇದೆಯಾ, don't auto update apps ಅಂತ, ಇದರ ಮೇಲೆ ನೀವು ಸೆಲೆಕ್ಟನ್ನು ಮಾಡ್ಕೊಳ್ಳಿ. ಈ ಥರ ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ಆಟೋಮೆಟಿಕ್ಕಾಗಿ ಯಾವುದೇ ಆ್ಯಪ್ಸು ಕೂಡ ಅಪ್ಡೇಟ್ ಅನ್ನೋದು ಆಗೋದಿಲ್ಲ. ನೀವು ಪ್ಲೇಸ್ಟೋರ್ಗೆ ಬಂದು ಅಪ್ಡೇಟ್ ಕೊಟ್ಟರೆ ಮಾತ್ರ ಆ ಆ್ಯಪು ಅಪ್ಡೇಟ್ ಆಗುತ್ತೆ, ಇಲ್ಲಾಂದರೆ ಆಟೋಮೆಟಿಕ್ಕಾಗಿ ಆ್ಯಪ್ಸ್ಗಳು ಅಪ್ಡೇಟ್ ಆಗಲ್ಲ. ನೋಡಿ, ಈ ಒಂದು ಸೆಟ್ಟಿಂಗ್ಸಿಂದಲೂ ಕೂಡ ಒಂದು 50% ನಿಮ್ಮ ನೆಟ್ಟು ಸೇವಿಂಗ್ಸ್ ಅನ್ನೋದು ಆಗುತ್ತೆ. ಇದಾದ ನಂತರ ಎರಡನೇ Tricks ಏನಪ್ಪ ಅಂತ ಅಂದರೆ, ಸಿಂಪಲ್ ಆಗಿ ನಿಮ್ಮ ಸೆಟ್ಟಿಂಗ್ಸನ್ನು ಓಪನ್ ಮಾಡಿಕೊಳ್ಳಿ. ನಿಮ್ಮ ಸೆಟ್ಟಿಂಗ್ಸನ್ನು ಓಪನ್ ಮಾಡಿಕೊಂಡು ಹಾಗೆ ಸ್ಕ್ರೋಲ್ ಮಾಡ್ಕೊಳ್ತಾ ಬಂದರೆ ಒಂದು ಆ್ಯಪ್ಸ್ ಅಂತ ನಿಮಗೆ ಒಂದು ಸೆಟ್ಟಿಂಗ್ಸ್ ಕಾಣಿಸ್ತಿರುತ್ತೆ ನೋಡಿ, ಅದರ ಮೇಲೆ ನೀವು ಟ್ಯಾಪ್ ಮಾಡಿಕೊಳ್ಳಿ. ಇದಾದ ನಂತರ ನೀವು ಅದರಲ್ಲೇ ಆ್ಯಪ್ ಮ್ಯಾನೇಜ್ಮೆಂಟ್ ಅಂತ ಒಂದು ಆಪ್ಷನ್ ಕಾಣಿಸ್ತಿದೆಯಲ್ಲ, ಅದರ ಮೇಲೆ ನೀವು ಟ್ಯಾಪ್ ಮಾಡಿಕೊಳ್ಳಿ. ಟ್ಯಾಪ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಹಲವಾರು ಅಪ್ಲಿಕೇಶನ್ಗಳು ಬರ್ತವೆ. ಅಂದರೆ ನಿಮ್ಮ ಮೊಬೈಲಲ್ಲಿ ಇರುವಂಥ ಅಪ್ಲಿಕೇಶನ್ ಹಾಗೂ ಅನ್ನೋನ್ ಅಪ್ಲಿಕೇಶನ್ಗಳು ಎಲ್ಲವೂ ಕೂಡ ಇಲ್ಲಿ ನಿಮಗೆ ಬರುತ್ತದೆ. ನಾನು ಒಂದು ಆ್ಯಪ್ಸ್ನ ಮಾತ್ರ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಹೇಳುವಂಥ ಈ ಒಂದು ಆ್ಯಪ್ಸ್ನೇ ರೀತಿ ನೀವು ಎಲ್ಲ ಆ್ಯಪ್ಸ್ಗಳಿಗೂ ಕೂಡ ಸೆಟ್ಟಿಂಗ್ಸನ್ನು ಮಾಡಬೇಕು. ಸಿಂಪಲ್ ಆಗಿ ಯಾವುದೋ ಒಂದು ಅಪ್ಲಿಕೇಶನ್ ಮೇಲೆ ನೀವು ಟ್ಯಾಪ್ ಮಾಡಿಕೊಳ್ಳಿ. ಟ್ಯಾಪ್ ಮಾಡಿಕೊಂಡ ನಂತರ ಹಾಗೆ ಸ್ಕ್ರೋಲ್ ಮಾಡ್ಕೊಳ್ತಾ ಬಂದರೆ ಕೆಳಗಡೆ ಒಂದು ಆಪ್ಷನ್ ಕಾಣಿಸ್ತಿದೆಯಾ, ಬ್ಯಾಕ್ಗ್ರೌಂಡ್ ಡಾಟಾ ಅಂತ. ಇದು ಎಲ್ಲರ ಫೋನಲ್ಲಿ ಆಲ್ಮೋಸ್ಟ್ ಅಲ್ಲೂ ಆನ್ ಆಗಿರುತ್ತೆ. ಈ ಸೆಟ್ಟಿಂಗ್ ಆನ್ ಆಗಿರೋದ್ರಿಂದ ನೀವು ಆ ಅಪ್ಲಿಕೇಶನನ್ನು ಯೂಸ್ ಮಾಡಿ ಬಿಡಿ, ಅದು ಆಟೋಮೆಟಿಕ್ಕಾಗಿ ಡಾಟಾವನ್ನು ಕನ್ಸ್ಯೂಮ್ ಮಾಡ್ಕೊಳ್ತಾ ಇರ್ತದೆ. ಇದರಿಂದಲೂ ಕೂಡ ನಿಮ್ಮ ಡಾಟಾ ಬೇಗನೆ ಖಾಲಿ ಆಗ್ಬಿಡುತ್ತೆ. ಇದರಿಂದ ನೀವು ಬೇಗನೆ ಆ ಸೆಟ್ಟಿಂಗ್ಸನ್ನು ಆಫ್ ಮಾಡಿ. ನೋಡಿ ಇಲ್ಲಿ ಡಾಟಾ, ನೋಡಿ ಇಲ್ಲಿ ಕೆಳಗಡೆ ಬ್ಯಾಕ್ಗ್ರೌಂಡ್ ಡಾಟಾ ಅಂತ ಕಾಣಿಸ್ತಿದೆಯಲ್ಲ, ಈ ಸೆಟ್ಟಿಂಗ್ಸನ್ನು ಆಫ್ ಮಾಡಿ. ನೋಡಿ, ನಾನು ಒಂದು ಅಪ್ಲಿಕೇಶನ್ ತೋರಿಸಿದ್ದೀನಿ. ಇದೇ ರೀತಿ ನೀವು ಎಲ್ಲ ಅಪ್ಲಿಕೇಶನ್ದು ಕೂಡ ನೀವು ಬ್ಯಾಕ್ಗ್ರೌಂಡ್ ಡಾಟಾವನ್ನು ಆಫ್ ಮಾಡಿ. ಇದರಿಂದಲೂ ಕೂಡ ನೀವು ಒಳ್ಳೆ ನೆಟ್ಟನ್ನು ಸೇವಿಂಗ್ಸ್ ಅನ್ನೋದನ್ನ ಮಾಡ್ಬೋದು. ಇನ್ನು ಮೂರನೇ ಸೆಟ್ಟಿಂಗ್ಸ್ ಯಾವುದಪ್ಪ ಅಂತ ಅಂದರೆ, ಸಿಂಪಲ್ ಆಗಿ ನಿಮ್ಮ ಯೂಟ್ಯೂಬನ್ನು ಓಪನ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಅಲ್ಲಿ ಎಷ್ಟೊಂದು ಜನ ಯೂಟ್ಯೂಬ್ನ ಯೂಸ್ ಮಾಡ್ತಾ ಇರ್ತಾರೆ, ಜಾಸ್ತಿ ಯೂಟ್ಯೂಬನ್ನೇ ಜನಗಳು ಜಾಸ್ತಿ ನೋಡ್ತಾ ಇರ್ತಾರೆ. ಇದರಿಂದಲೂ ಕೂಡ ನಿಮ್ಮ ಡಾಟಾ ಕನ್ಸ್ಯೂಮ್ ಜಾಸ್ತಿ ಆಗ್ತಾ ಇರುತ್ತೆ. ಇದರಲ್ಲೂ ಕೂಡ ಒಂದು ಸೆಟ್ಟಿಂಗ್ಸ್ ಇದೆ. ಸಿಂಪಲ್ ಆಗಿ ನಿಮ್ಮ ಪ್ರೊಫೈಲ್ ಮೇಲೆ ನೀವು ಟ್ಯಾಪ್ ಅನ್ನೋದನ್ನ ಮಾಡಿಕೊಳ್ಳಿ. ಟ್ಯಾಪ್ ಮಾಡಿಕೊಂಡ ನಂತರ ಹಾಗೆ ನೀವು ರೈಟ್ ಸೈಡ್ಗೆ ಒಂದು ಸೆಟ್ಟಿಂಗ್ಸ್ ಆಪ್ಷನ್ ಕಾಣಿಸ್ತಿರುತ್ತೆ ನೋಡಿ, ಅದರ ಮೇಲೆ ನೀವು ಟ್ಯಾಪ್ ಮಾಡಿಕೊಳ್ಳಿ. ಟ್ಯಾಪ್ ಮಾಡಿಕೊಂಡು ನೀವು ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಳ್ತಾ ಬಂದರೆ ನಿಮಗೆ ಡಾಟಾ ಸೇವಿಂಗ್ಸ್ ಅಂತ ಒಂದು ಆಪ್ಷನ್ ಕಾಣಿಸ್ತಾ ಇರ್ತಾ, ಒಂದು ಆಪ್ಷನ್ ಕಾಣಿಸ್ತಿದ್ಯಾ, ಇದರ ಮೇಲೆ ನೀವು ಟ್ಯಾಪ್ ಮಾಡಿ. ಇದರ ಮೇಲೆ ಟ್ಯಾಪ್ ಮಾಡಿದ ತಕ್ಷಣ ಎಷ್ಟೊಂದು ಜನರ ಫೋನಿನಲ್ಲಿ ಇದು ಆನ್ ಆಗಿರೋದಿಲ್ಲ, ಆಫ್ ಆಗಿರುತ್ತೆ. ಇದು ಆಫ್ ಆಗಿರೋದ್ರಿಂದ ಎಕ್ಸಾಂಪಲ್ಗೆ ನೀವು ಯಾವುದೋ ಒಂದು ಮೂವಿನ ಅಥವಾ ಏನೋ ಒಂದು ನೋಡ್ತಾ ಇರ್ತೀರಾ, ಅದಕ್ಕೆ ಎಷ್ಟು ಬೇಕೋ ಡಾಟಾ ಅಷ್ಟನ್ನು ಎಳ್ಕೊಳ್ತಾರೆ. ಅದು ಹೈ ಕ್ವಾಲಿಟಿ ಪಿಕ್ಚರ್ನ ನಿಮಗೆ ತೋರಿಸ್ಬಿಟ್ಟು ಡಾಟಾವನ್ನು ಬೇಗ ಕನ್ಸಂಪ್ಷನ್ ಮಾಡ್ತಾ ಇರ್ತದೆ. ಅದಕ್ಕೋಸ್ಕರ ನೀವು ಈ ಒಂದು ಡಾಟಾ ಸೇವಿಂಗ್ಸು ಸೆಟ್ಟಿಂಗ್ ಇದೆಯಲ್ಲ, ಇದನ್ನು ಆನ್ ಮಾಡ್ಕೊಳ್ಳಿ. ಇದನ್ನು ಆನ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯೂಟ್ಯೂಬ್ನಲ್ಲಿ ಒಳ್ಳೆ ಡಾಟಾ ಸೇವಿಂಗ್ಸ್ ಅನ್ನೋದು ಆಗುತ್ತೆ. ಏನಕ್ಕೆ ಅಂತ ನೀವು ಜಾಸ್ತಿ ಯೂಟ್ಯೂಬನ್ನು ನೋಡ್ತಾ ಇರ್ತೀರಲ್ಲ, ನೀವು ಡಾಟಾ ಸೇವ್ ಆನ್ ಮಾಡಿರೋದ್ರಿಂದ ಆ ವಿಡಿಯೋಗೆ ಎಷ್ಟು ಬೇಕೋ ಅಷ್ಟು ಕ್ವಾಲಿಟಿ ಮಾತ್ರ ಕೊಡುತ್ತದೆ ಮತ್ತು ಡಾಟಾವನ್ನು ಕೂಡ ಜಾಸ್ತಿ ಕನ್ಸಂಪ್ಷನ್ ಮಾಡೋದಿಲ್ಲ. ನೋಡಿದ್ರಲ್ಲ, ನಾನು ಇವತ್ತು ತಿಳಿಸ್ಕೊಟ್ನಲ್ಲಿ ಈ ಮೂರು ಸೆಟ್ಟಿಂಗ್ಸನ್ನು ನಿಮ್ಮ ಫೋನ್ನಲ್ಲಿ ಆನ್ ಮಾಡಿ ನೋಡಿ. ಆಮೇಲೆ ನಿಮ್ಮ ಫೋನ್ನಲ್ಲಿ ಯಾವುದೇ ರೀತಿಯ ಡಾಟಾಗಳು ಬೇಗ ಖಾಲಿ ಆಗೋದಿಲ್ಲ. ನಿಮ್ಮ ಫೋನಲ್ಲಿ ಎಷ್ಟು GB data ಇದೆಯೋ ಅಷ್ಟು ಕೂಡ ನೀಟಾಗಿ ನೀವು ಯೂಸ್ ಅನ್ನೋದನ್ನ ಮಾಡ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ ವೀಕ್ಷಕರು. ಇದೇ ಥರ ಹೆಚ್ಚಿನ ಟೆಕ್ನಾಲಜಿ ವಿಡಿಯೋಗಳು ಬೇಕು ಅಂತಂದರೆ ನನ್ನ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.